ಚಿನ್ನಿ, ಏನ್ ಬರ್ತೈತಪ್ಪ? ಗಾಳಿ. ಇಲ್ ಬಾ ಇಲ್ಲಿ, ಇಲ್ಲಿ ಇಟ್ಕ ಇಲ್ಲಿ. ಏನ್ ಬರ್ತೈತಪ್ಪ? ಹಾ, ಗಾಳಿ ಎಲ್ಲ ಮನೆ ಇದು ಮಳೆ. ಹ್ಞೂ, ಮಳೆ ಏನು? ಮಳೆ. ಗಾಯ್ಸ್ ನೋಡಿ, ಚಿಕ್ಕನಾಯಕನಹಳ್ಳಿಲಿ ನಾವು ಬಂದು ಒಂದು ವಾರ ಆದ್ಮೇಲೆ ಮಳೆ ಬರ್ತಾ ಇದೆ. ತುಂಬ ಜೋರಾಗಿ ಏನು ಬರ್ತಾ ಇಲ್ಲ. ಏನಪ್ಪ? ಮಳೆ ಹೋಗ್ಬೇಡ ಅಂತೈತೆ ನನ್ನ ಕಂದ. ಚಿನಿ, ಚಿನಿ, ಏನ್ ಬರ್ತೈತೆ ಮಗ್ನೆ? ಗಾಳಿ. ಎಲ್ಲಿ ನನ್ನ ನೋಡಿಲ್ಲಿ, ಆಯ್ ಮಾಡಿಲ್ಲ ಎಲ್ರಿಗೂ. ಇಲ್ಲ, ಎಲ್ಲಿ ಆಯ್ ಮಾಡು. ಆ ಬಿಸ್ಲಾ? ಬಿಸ್ಲಲ್ಲ ಕಣ, ಮಳೆ. ಗಾಳಿನಾ? ಓ, ಆಗ್ಲೇ ಗಾಳಿ ಬರ್ತಿತ್ತು ಗೈಸ್, ಅದನ್ನ ನೋಡಿ ನನ್ನ ಬುಡ್ಡ ಗಾಳಿ ಅಂತ ಇದ್ದಾನೆ. ಚಿನ್ನಿ, ಆಯ್ ಮಾಡು. ಆಯ್. ಮುತ್ತ ಯಾರಿಗೆ? ಅಮ್ಮಂಗ? ಕಳ್ಳ, ಫ್ರೆಂಡ್ಸಿಗನ್ನು. ಹಾಯ್ ಫ್ರೆಂಡ್ಸ್ ಅನ್ನು. ಇಲ್ಲಿ ತಿರುಗಿಲ್ಲ, ಹಾಯ್ ಫ್ರೆಂಡ್ಸ್ ಅನ್ನು. Hi friends. ಏಯ್ ನೋಡಿ ಗೈಸ್, ಗಾಳಿ ಬರ್ತೈತೆ ಅಂತ ನಮ್ಮ ಪಾಪ. ಆಯ್ ತೆಗಿ ತೆಗಿ ಚಿನ್ನಿ, ಗಾಳಿ ಎಲ್ಲ ಮಗನೇ ಅದು ಮಳೆ ಮಳೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back. ಇವಾಗ ಬೆಳಗ್ಗೆ ಟೈಮ್ 6:30 ಆಗಿದೆ. ಏನು ಮಾಡ್ತಿದ್ಯಾ? ಕೂತ್ಕ. ಇವತ್ತು ಬುಧವಾರ. ನಾನು ಒಂದು ವಾರದಿಂದ ನಮ್ಮ ಅಲ್ಲಿ ಕೂತ್ಕ ಚಿನ್ನಿ, ಇಲ್ಲಿ ಕೂತ್ಕ. ಎದ್ದ ಎತ್ತಿಲ್ಲಿ ತೆಗೀಲಿ. ಒಂದು ವಾರದಿಂದ ಎಣ್ಣೆ ಹಚ್ಚಿಲ್ಲ, ಸೊ ಎಣ್ಣೆ ಹಚ್ಚೋಣ ಅಂತ. ಆ್ಯಂಡ್ ನನ್ನ ಹೇರ್ ಕೇರ್ ರುಟೀನ್ ಚೇಂಜ್ ಆಗಿದೆ. ಇಷ್ಟು ದಿವಸ ಹರಳೆಣ್ಣೆ ಯೂಸ್ ಮಾಡ್ತಾಯಿದ್ದೆ, ಬಟ್ ಇವತ್ತು ಬೇರೆ ಎಣ್ಣೆ ಯೂಸ್ ಮಾಡ್ತಿದ್ದೀನಿ ಇನ್ನು ಮುಂದೆ. ಏನಕ್ಕೆ ಅಂತ ಕೂಡ ಹೇಳ್ತೀನಿ ನೋಡಿ. ಯಾವುದು ಅಂದರೆ ಪ್ಯಾರಾಚೂಟ್. ಸೊ ಈ ಎಣ್ಣೆಗೆ ನಾನು ಈ ಎಣ್ಣೆ ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ನಿಮಗೆ ಗೊತ್ತು, ನನ್ನ ಕೂದಲು ಕಟ್ ಮಾಡಿಸಿದ್ದೀನಿ, ಓಕೆನಾ? ಸಣ್ಣ ಇದು ಉದ್ದ ಬೆಳೆದಿಲ್ಲ, ಬೆಳೆಯಲ್ಲ ಬೇಗ ಹರಳೆಣ್ಣೆಗೆ, ಬಟ್ ಈ ಎಣ್ಣೆಗೆ ಬೇಗ ಬೆಳೆಯುತ್ತೆ. ಸೊ ಅದಕ್ಕೆ ಈ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಕಾಲಾದ್ರೆ ಇಳಿ ಕೆಳಗಲ್ಲೆಲ್ಲ ಒರೆಸ್ಬೇಡ, ಇಳಿ ಕುತ್ಕೋಗಲ್ಲಿ, ಕುತ್ಕೋ, ಹೋಗಲ್ಲಿ ಕುತ್ಕೋ, ಕೊಡ್ತೀನಿ ಹೋಗು, ಕುತ್ಕೋ. ನೋಡಿ, ತುಂಬ ಅಂದರೆ ತುಂಬಾ ಶಾರ್ಟ್ ಆಗಿದೆ ನನ್ನ ಹೇರ್. ಈ ಬೆಳಿಗ್ಗೆನೆ ಎಣ್ಣೆ ಹಚ್ಕೊಬಿಡೋಣ ಅಂತ. ನೀಟಾಗಿ ಈ ರೀತಿ ಹಚ್ಕೋಬೇಕು. ಕುತ್ಕೊಂಡು ಗಾಯ್ಸ್ ಹಚ್ಕೊಂಡು ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಓಕೆ ಗಾಯ್ಸ್, welcome back. ಓನಪ್ಪ ಆಫೀಸ್ ಹೊಡಿಬೇಕಾ? ಹೊಡಿಯನ್ ಸುಮ್ಮನಿರು. ಗಾಯ್ಸ್, ಎಣ್ಣೆ ಎಲ್ಲ ಹಚ್ಚಿದಾಯಿತು, ಮನೆಯೆಲ್ಲ ಗುಡಿಸಿ ಒರೆಸಿ ಅಡುಗೆ ಮಾಡಿ ಟಿಫನ್ ಮಾಡಿ ನೀರು ಹಿಡ್ದು ಫೈನಲಿ ಇವಾಗ ಸ್ನಾನ ಮಾಡ್ಕೊಂಡು ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಬನ್ನಿ ಇನ್ನು ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಓನಪ್ಪ ಹಾಯ್ ಮಾಡ್ತೀಯಾ? ಹಾಯ್ ಮಾಡು. ಹಾಯ್. ಆಯ್ತಾ ತಿಂಡಿ? ತಿಂಡಿ ಆಯ್ತಂತ ಕೇಳು. ಮುತ್ತು ಕೊಡ್ತೀಯಾ? ಮುತ್ತು ಕೊಡಪ್ಪ. ಅವಳಿಗೂ ತಲೆಗೆ ಎಣ್ಣೆ ಹಚ್ಚಿದ್ದೀನಿ, ಬಟ್ ತಲೆ ಸ್ನಾನ ಇಬ್ಬರು ಮಾಡಿಲ್ಲ, ನಾಳೆ ಮಾಡ್ತೀವಿ. ಹ್ಞೂ, ಎಣ್ಣೆ ಎಣ್ಣೆ ಹಚ್ಚಿದ್ದೀನಪ್ಪ ಪಾಪುಗೆ.
ಅಮ್ಮ.
ಹ್ಞೂ, ಅಮ್ಮನಾ? ಎಲ್ಲ ಇವಾಗ ಫ್ರೀ. ಇವಾಗ ಟೈಮ್ 10 ಗಂಟೆ, ಎದ್ದಿದ್ದು 6 ಗಂಟೆ. ಇಷ್ಟೊತ್ತಿಗೆ ಎಲ್ಲ ಕೆಲಸ ಫಿನಿಶ್. ತೋರ್ಸೋಣ ಏನೇನು ಮಾಡಿದ್ದೀನಿ ಅಂತ. ಏನಪ್ಪ ಹಾಯ್ ಮಾಡು. ಹಾಯ್. ಏನು ಬೇಕು ನಮ್ಮ ಪಾಪುಗೆ? ಚಾಕಿ ಬೇಕಾ? ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಆ ಮನೆ ಥರ ಅಲ್ಲ, ಇಲ್ಲಿ ನೀರು ಬರುತ್ತೆ. ಒಂದು ಕೊಡಪ ನೀರು ಇಟ್ಕೊಂಡಿರ್ತೀನಿ ಕುಡಿಯೋಕ್ಕೆ. ಆ್ಯಂಡ್ ಇಲ್ಲಿ ಬನಾನಾ ಬಿಸ್ಕೆಟ್ ಎಲ್ಲ ಇದೆ. ಇಲ್ಲಿ ಬಂದು ಚಿತ್ರಾನ್ನ ಗಜ್ ಕಾಣಿಸ್ತಾ ಇಲ್ಲ. ಬಿಚ್ಚಿದಿ ಬೇಡ, ಈಗ ಚಿತ್ರಾನ್ನ ತಿನ್ಸ್ತೀನಿ ಸುಮ್ಮನೆ. ನೋಡಿ ಇಲ್ಲಿ ಚಿತ್ರಾನ್ನ ಗಜ್, ಇದು ರೈಸ್. ಆ್ಯಂಡ್ ಈ ಕಡೆ ಬಂದರೆ ಸಾಂಬಾರ್. ಸುಡುತ್ತೆ. 10 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಫಿನಿಶ್ ಆಗಿದೆ. ಡೈಲಿ 10 ಗಂಟೆ ಅಷ್ಟೊತ್ತಿಗೆ ಫಿನಿಶ್ ಮಾಡ್ಕೋತೀನಿ ಗಾಯ್ಸ್. ಇದು ಬಂದು ಬೇಳೆ ಸಾಂಬಾರ್.
ಈಗ ಊಟ ಮಾಡೋದು ತಿಂದು ನೋಡ್ರಿ, ಮನೆಯೆಲ್ಲ ಒರೆಸಿದ್ದೀನಿ. ಏಯ್, ಮನೆಯೆಲ್ಲ ಒರೆಸಿದ್ದೀನಿ. ಆದರೂ ನಮ್ಮ ಪಾಪು ನೋಡಿ ಇಲ್ಲಿ ವೇಲು ಏನೇನೋ ಹಾಕಿ ರಂಪ ಮಾಡಿದ್ದಾಳೆ. ಫ್ರೆಂಡ್ಸ್, ಡ್ರೆಸ್ ಚೇಂಜ್ ಮಾಡಿದ್ದೀನಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಆಯ್ತು, ನೀರು ಚೆಲ್ಬಿಟ್ಲವಳು, ಅವಳಿಗೆ ಊಟ ಮಾಡ್ಸೋಣ ಅಂತ ಹೋದೆ, ನೀರು ಚೆಲ್ಬಿಟ್ಟು ಈಗ ಸ್ವಲ್ಪ ನೀರು ಹಿಡಿಬೇಕು. ಬನ್ನಿ, ನಮ್ಮ ಮನೆ ಹತ್ರ 24 ಅವರ್ಸ್ ನೀರು. ಈಗ ಆ ಡ್ರೆಸ್ ಬಿಚ್ಚಿ ಇದು ಹಾಕ್ಕೊಂಡಿದ್ದೀನಿ. ಅದೆಷ್ಟು ಚೆನ್ನಾಗಿತ್ತು, ಬಟ್ ಇದು ಹಾಕಿದ್ದೀನಿ ಫ್ರೀಯಾಗಿರಲಿ ಅಂತ ಇದನ್ನು ಹಾಕ್ಕೊಂಡಿದ್ದೀನಿ ಗೈಸ್. ತೋರಿಸ್ತೀನಿ ಬಾ. ಬಿಸಿಲು ಗೈಸ್, ತುಂಬ ಬಿಸಿಲು ಬಿಸಿಲು ಹೊರಗಡೆ. ನೋಡಿ ಹೊರಗಡೆ ಎಷ್ಟು ಬಿಸಿಲಿದೆ, ತುಂಬ ಅಂದರೆ ತುಂಬಾ ಬಿಸಿಲು. ಗುಂಡು ಒಳಗಿಡೋಗದು, ಒಳಗಿಡೋಗು, ಒಳಗಿಡೋಗ ಇಟ್ಬೋಗ್ ರೂಮಲ್ಲಿ. ನೋಡಿ ಗಾಯ್ಸ್, ಇಲ್ಲಿ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದಕ್ಕೆ ಕುತ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಕೈಗೆ ಕಾಲು ತೊಳ್ಕೊಳಕ್ಕೆ ಇಲ್ಲಿ ಇಟ್ಟಿದ್ದೀನಿ ನೀರು. ನೋಡಿ ಇಲ್ಲಿ ಎನಿ ಟೈಮ್ ಬರತ್ತೆ. ಈ ಮನೆಯಲ್ಲಿ ಯಾವುದೇ ಥರ ಸಂಪೇನೂ ಇಲ್ಲ, ಸಿಂಕ್ ಆಗಲಿ ಸಂಪಾಗಲಿ ಏನಿಲ್ಲ, ಇಲ್ಲೇ ಬರ್ತಾ ಇರುತ್ತೆ ನೀರು. ಬಟ್ಟೆ ಒಗ್ದಾಕಿದ್ದೀನಿ ಬೆಳಗ್ಗೆ. ಇವಾಗ ಹೋಗಿದ್ದು ಅಂಡೆ ಊರಿಗೆ ಸ್ನಾನ ಮಾಡಿದ್ನಲ್ಲ, ಅಂಡೆ ಊರಿಗೆ ತುಂಬ್ಕೊ. ಫ್ರೆಂಡ್ಸ್, ಈಗ ಈವ್ನಿಂಗ್ ಆಗಿದೆ. ಚಿನ್ನಿ ಪಾಪು ಬಿಸ್ಕೆಟ್ ತಿಂತಾ ಇದ್ದಾಳೆ. ಸೊ ಇವಾಗ ನೋಡಿ, ಸಾಂಬಾರಿದೆ. ಈ ಸಾಂಬಾರಿಗೆ ನಾನಿವಾಗ ರೈಸ್ ಕೂಡ ಇದೆ, ನೋಡೋಣ. ನೋಡಿ ರೈಸ್ ಕೂಡ ಇಷ್ಟೊಂದಿದೆ. ಸೊ ಈಗ ನಾನೇನು ಮಾಡ್ತೀನಿ ಅಂದರೆ ಈ ಸಾಂಬಾರಿಗೆ ಮೊಟ್ಟೆ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಟ್ಟೆ ಕೂಡ ಇದ್ದಾವೆ. ಅಯ್ಯೋ ಒಡೆದೋಯ್ತು ಅನಿಸುತ್ತೆ ಗಾಯ್ಸ್, ಒಡೆದೋಯ್ತು ನೋಡಿ. ಎಂಥ ಕೆಲಸ ಮಾಡಿದೆ. ಮೊಟ್ಟೆ ಮಸಾಲದು ನಾನು ಇದನ್ನ ನೋಡಿದ್ದೆ ನೆನ್ನೆಲ್ಲ ಮೊನ್ನೆ. ನೋಡೋಣ. ನೋಡಿ ಇದು ತಿಂತಾ ಇದೆ. ಎಸ್, ಮೊಟ್ಟೆ ಮಸಾಲ ಇದೆ. ಇವತ್ತು ಮೊಟ್ಟೆ ಮಸಾಲಾನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ ಗಾಯ್ಸ್? ಏನು ಮಾಡ್ತಿದ್ದೀವಿ ಇವತ್ತು ನಾವು? ಏನು ಮಾಡ್ತಿದ್ದೀವಿ? ಊಟ ಊಟ ಆಮೇಲೆ ಮಾಡೋಣ. ಸೊ ಬನ್ನಿ ಗಾಯ್ಸ್, ಇವತ್ತು ನಿಮ್ಗೆ ಇವಾಗ ಮೊಟ್ಟೆ ಮಸಾಲ ಹೇಗೆ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ತಿಂತಿದ್ಯಾ? ಆಯ್ ಮಾಡಿ ಎಲ್ರಿಗೂ, ಮುತ್ಕೊಡು. ಓಕೆ ನಿಮಗೆ ಇದು ಹಿಂದೆನೇ ಕೊಟ್ಟಿರ್ತಾರೆ ಗೈಸ್, ಮೊಟ್ಟೆ ಮಸಾಲ ಹೇಗೆ ಮಾಡೋದು ಅಂತ. ಇದನ್ನು ನೋಡಿಕೊಂಡೆ ನಾನಿವಾಗ ಮಾಡ್ತೀನಿ, ಓಕೆನಾ? 3 ಈರುಳ್ಳಿ, 3 ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 5 ಚಮಚ ಎಣ್ಣೆಯಲ್ಲಿ ನಸುಗೆಂಪಾಗೋ ಇದು ಫಸ್ಟು ನೀವು ಏನು ಮಾಡಬೇಕು ಅಂದರೆ ಬೇಯಿಸ್ಕೋಬೇಕು. ಏನಪ್ಪ ಬಿಸಿ ನೋಡಿ ಗಾಯ್ಸ್, ಅರ್ಧ ಬಿಸ್ಕೆಟ್ ಖಾಲಿ ಮಾಡಿ ಮತ್ತೆ ಕೇಳ್ತಾಳೆ ನನ್ನ ಪಾಪ. ಫಸ್ಟು ಬೇಯಿಸಿಟ್ಕೋಬೇಕು. ಆಮೇಲೆ ಅದು ಸ್ವಲ್ಪ ಫ್ರೈ ಮಾಡಬೇಕು. ಬೇಕಾದಷ್ಟು ನೀರು ಸೇರಿಸಿ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸಿ 8 ಮೊಟ್ಟೆ ಹಾಕಿ, ಅಷ್ಟೇ ಗೈಸ್, ತುಂಬ ಸಿಂಪಲ್. ಗಾಯ್ಸ್, ನಾನಿಲ್ಲಿ 2 ಮೊಟ್ಟೆ ಹಾಕಿದ್ದೀನಿ. ನಾನು ಆಗಲೇ ಹೇಳಿದೆ ಮೊಟ್ಟೆ ಒಡೆದೋಯ್ತು ಅಂತ. ನೋಡಿ ಇಲ್ಲಿ ಈ ಮೊಟ್ಟೆ ಸ್ವಲ್ಪ ಒಡೆದೋಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಥರ ಒಡೆದೋದ್ರೆ ಏನು ಮಾಡಬೇಕು ಅಂತ ಇವತ್ತು ಹೇಳ್ತೀನಿ. ಅದು ಕುದಿಬೇಕಾದ್ರೆ ಹಾಕ್ತೀನಿ, ಓಕೆನಾ? ಅಷ್ಟೇ ಸಿಂಪಲ್. 3 ಮೊಟ್ಟೆ ಮಾಡಿ ತೋರಿಸ್ತೀನಿ. ನಾನು ತಿನ್ನಲ್ಲ, ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಪಾಪು ಇಬ್ಬರಿಗೆ. ನೋಡಿ ತುಂಬಾ ಕಲರ್ಫುಲ್ಲಾಗಿದೆ ಮೊಟ್ಟೆ ಮಸಾಲ. ಫ್ರೆಂಡ್ಸ್ ನೋಡಿ ಇಲ್ಲಿ ಬೇಯ್ತಾ ಇರ್ಬೇಕಾದ್ರೆ ಅದು ಹಾಕ್ತೆ, ಅದೇನು ಒಡೆದೋಗಿಲ್ಲ. ನಮ್ಮ ಪಾಪು ಮೊಟ್ಟೆ ಮಸಾಲ ಮಾಡಿದ್ರೆ ತಿನ್ನಲ್ಲ, ಸೊ ಹಾಗಾಗಿ ಅವಳಿಗೆ ಬೇಯಿಸಿರೋದೇ ಕೊಟ್ಟೆ. ಒಂದು ತಿಂದು ನೋಡಿ, ಇನ್ನು 2 ಇಲ್ಲಿವೆ. ಇವೆರಡು ಮಾತ್ರ ಮೊಟ್ಟೆ ಮಸಾಲ ಸುಮ್ಮನೆ ಸಿಂಪಲಾಗಿ ಮಾಡ್ತೀನಿ. ಅಲ್ಲಿ ನಮ್ಮ ಬೇಬಿ ಏನು ಮಾಡ್ತಿದೆ? ತಿಂತಿದ್ಯಾ? ಮೊಟ್ಟೆ ಅಂದರೆ ಇಷ್ಟ ನಮ್ಮ ಪಾಪುಗೆ, ಸಖತ್ ಇಷ್ಟ ಅಲ್ಲ ಮಗನೇ? ಪಟ್ಟೆ ಅಂದರೆ ಇಷ್ಟ ಅಲ್ಲ ನಿಂಗೆ? ಹಾಯ್ ಮಾಡು. ಹಾಂ, ನೀರು ಬೇಕಾ? ಈಗ ಅವಳಿಗೆ ಸ್ವಲ್ಪ ಮೊಟ್ಟೆ ತಿಂದು ಆಟ ಆಡ್ತಾಳೆ, ಅವಾಗ ಮೊಟ್ಟೆ ಮಸಾಲ ಮಾಡ್ತೀನಿ. ಈರುಳ್ಳಿ ಇಲ್ಲ ಗಾಯ್ಸ್, ಬಟ್ ಈರುಳ್ಳಿ ತೊಗೊಂಬರ್ಬೇಕು, ತೊಗೊಂಬಂದು ಮಾಡೋಣ ಅಂತಿದ್ದೀನಿ. ಇಲ್ಲಾಂದರೆ ಸಿಂಪಲಾಗಿ ತೋರಿಸ್ಕೊಡ್ತೀನಿ ನಿಮಗೆ. ಬರೀ ಪೌಡರೇ ಯೂಸ್ ಮಾಡ್ಕೊಂಡು ಮಾಡ್ತೀನಿ ನೋಡಿ, ಓಕೆನಾ? ತಿನ್ನ ಚಿನ್ನಿ, ಹಾಂ ತಿನ್ನ. ಅವಳಿಗೆ ನಾನು ಕುತ್ಕೊಂಡು ತಿನ್ನಿಸ್ಬೇಕು. ಇಷ್ಟೋ ತನಕ ತಿನ್ನಿಸ್ತಾ ಇದ್ದೆ, ಈಗ ತಿನ್ನಿಸ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ, ಓಕೆ? ಫ್ರೆಂಡ್ಸ್, ಇಲ್ಲಿ ಒಂದು ಈರುಳ್ಳಿ ಒಂದು ಟೊಮೊಟೊ ಹೆಚ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಯೂಸ್ ಮಾಡ್ತಿರೋದು ಎರಡೇ ಮೊಟ್ಟೆ, ಅದಕ್ಕೆ ಕಡಿಮೆ ಇಂಗ್ರೀಡಿಯೆಂಟ್. ಆ್ಯಂಡ್ ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಈರುಳ್ಳಿ ಇರಲಿಲ್ಲ, ಈರುಳ್ಳಿ ಖಾಲಿಯಾಗಿತ್ತು, ಅದಕ್ಕೆ ನಮ್ಮ ಹಸ್ಬೆಂಡ್ ಬಂದಮೇಲೆ ನಾನು ತರಿಸಿ ಮಾಡ್ತಾ ಇರೋದು. ಅದು ಒಡಿಬೇಕಿನ್ನ ಒಡೆದಿಲ್ಲ.
ಫಸ್ಟು ಗ್ಯಾಸ್ ಹಚ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀವು ಆಯಿಲ್ ಹಾಕೋಬೋದು. ಕಡಿಮೆನಾದರೂ ಹಾಕ್ಬೋದು, ಜಾಸ್ತಿನಾದರೂ ಹಾಕ್ಬೋದು. ಮೊಟ್ಟೆ ಅಂದರೆ ಸ್ವಲ್ಪ ಕಡಿಮೆನೇ ಇರಬೇಕು, ಮೊಟ್ಟೆಗೆ ಆಯಿಲ್ ಜಾಸ್ತಿ ಆದರೆ ಸರಿ ಆಗಲ್ಲ ಗಾಯ್ಸ್, ಓಕೆನಾ? ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೊಟೊ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೆ ಸಾಕು. ನಮ್ಮ ಮನೇಲಿ ಇವತ್ತು ಕೊತ್ತಂಬರಿ ಸೊಪ್ಪಿಲ್ಲ, ಶುಂಠಿ ಇಲ್ಲ, ಸೊ ಹಾಗೆ ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ತೀನಿ. ಆಲ್ರೆಡಿ ಟೈಮ್ 9:30 ಆಗಿತ್ತು, 9:30ಗೆ ಮಾಡ್ತಾಯಿದ್ದೀನಿ. ಬೇಗ ಹೆಚ್ಚಿಟ್ಕೊಂಡು ನೋಡಿ, ಇಲ್ಲಿ ಫಸ್ಟ್ ನಾನು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಇನ್ನೂ ಎಣ್ಣೆ ಕಾದಿಲ್ಲ, ಕಾದ ಮೇಲೆ ಹಾಕಬೇಕಿತ್ತು, ಬಟ್ ಬೇಗ ಆಗಬೇಕಲ್ಲ ಫ್ರೆಂಡ್ಸ್. ನಿಮ್ಮ ಮನೇಲಿ ನೀವು ಅರ್ಜೆಂಟ್ ಇವಾಗ ಸಾಂಬಾರು ಮಾಡೋಕ್ಕಾಗಲ್ಲ, ಸಾಂಬಾರಿತ್ತು ಬಟ್ ಆದರೂ ನಾನು ಇದನ್ನು ಮಾಡ್ತಾಯಿದ್ದೀನಿ ಇರಲಿ ಅಂತ. ಸಾಂಬಾರು ಮಾಡೋಕ್ಕಾಗಲ್ಲ, ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅನಿಸಿದಾಗ ನೀವು ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಏನಂದರೆ ಚೆನ್ನಾಗಿರುತ್ತೆ ಗೊಜ್ಜು, ಮುದ್ದೆಗೆ ಆಗಿರ್ಬೋದು, ಅನ್ನಕ್ಕಾಗಿರ್ಬೋದು. ಆ್ಯಂಡ್ ಮೊಟ್ಟೆ ಮಸಾಲ ಏನೋ ಒಂಥರ ನಂಗೆ ಇಷ್ಟ, ನಮ್ಮ ಹಸ್ಬೆಂಡ್ಗೂ ಇಷ್ಟ. ನಾನು ಮಾಡೋದಕ್ಕಿಂತ ನಮ್ಮ ಹಸ್ಬೆಂಡ್ಗೆ ಮೊಟ್ಟೆ ಮಸಾಲ ನಮ್ಮಮ್ಮ ಮಾಡೋದಂದರೆ ಸಖತ್ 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 ಇಷ್ಟ ಅವರಿಗೆ. ಯಾವಾಗಲೂ ಹೇಳ್ತಾ ಇರ್ತಾರೆ. ಇದನ್ನು ಬಿಡಿಸಿರಲಿಲ್ಲ, ಸೊ ಅದಕ್ಕೆ ಬಿಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದನ್ನು ಬಿಡಿಸಾಯಿತು. ಬಿಡಿಸಾದ್ಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಹಾಕಿದ್ದೀನಿ ಅಷ್ಟೇ. ನೀವು ಜಾಸ್ತಿ ಮಾಡ್ತೀರಾ ಅಂದರೆ ನೀವು ನೋಡ್ಕೊಂಡು ತಗೊಳ್ಳಿ ಕ್ವಾಂಟಿಟಿ, ಓಕೆನಾ? ಸೊ ನೀವು ಎಷ್ಟು ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಅಂದರೆ ಮೊಟ್ಟೆ ಎಷ್ಟು ತಗೊಂಡಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈಗ ನಾನು ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಗಾಯ್ಸ್. ಫ್ರೈ ಮಾಡಿ ಚೆನ್ನಾಗಿ ಅಂತ ಹೇಳ್ತೀನಿ. ಇಲ್ಲ ಒಂದೇನು ಬೆನಿಫಿಟ್ ಅಂದರೆ ಈ ಮನೆಗೆ ಬಂದಾಗ ಕ್ಯಾಮ್ರಾ ಮಾಡೋದು ಈಸಿ, ಯಾಕೆಂದರೆ ಒಂದು ಶೆಲ್ಫಿನ ಮೇಲೆ ಇಟ್ಬಿಟ್ಟಿದ್ದೀನಿ. ಇದೊಂಥರ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಹೊಸ ಮನೆ ಕಟ್ಟಿದಾಗ ಈ ಒಂದು ಟ್ರಿಕ್ ಫಾಲೋ ಮಾಡಬೇಕು, ಗ್ಯಾಸ್ ಮೇಲೆ ಶೆಲ್ಫ್ ಇಕ್ಸ್ಬೇಕು. ಚೆನ್ನಾಗಿದೆ ಒಂಥರ ಅಡುಗೆ ಮನೆ ಚೆನ್ನಾಗಿದೆ, ಹಳೆ ಕಾಲದ ಮನೆ. ಬಟ್ ಓಕೆ, ಮನೆ ಹೇಗೆ ಹುಡುಕಿದ್ವಿ ಅಂತೆಲ್ಲ ನಿಮಗೆ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಓಕೆನಾ? ಸೊ ನಾವು ಇದೆಷ್ಟನೇ ಮನೆ, ಇಲ್ಲಿ ಹೆಂಗಿದೆ, ದುಡ್ಡು ಕಾಸ್ಟ್ಲಿ ಇಲ್ಲಿ ಗೈಸ್, ತಿಪ್ಟೂರ್ಗಿಂತ ಕಾಸ್ಟ್ಲಿ ಅನ್ಬೋದು ಈ ಊರು. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ ಯಾವ ಥರ ನಾವು ಹುಡ್ಕಿದ್ವಿ ಮನೆ ಅಂತ. ಆ್ಯಂಡ್ ನಾವು ಅಂದ್ಕೊಂಡಿರೋ ಥರ ನಮ್ಮ ಹಸ್ಬೆಂಡ್ ಆಫೀಸ್ಗೆ ಇದು ತುಂಬ ಹತ್ರನೇ, ಅಂದರೆ ಹತ್ರ, ಸಖತ್ ಹತ್ರ ಆಗಿದೆ. ನಾನೀಗ ಮೊಟ್ಟೆನ ಅರ್ಧ ಮಾಡ್ಕೊಂಡು ಚಾಕುನ ಕೆಳಗಿಟ್ಟಿದ್ದೀನಿ, ಯಾಕತ್ತಾ ಅದು ಏನಿಲ್ಲ ಅಲ್ವಾ, ಸೊ ಅದಕ್ಕೆ ಮೊಟ್ಟೆ ಆದರೂ ಹಂಗೆ ಇಟ್ಬಿಡ್ತೀನಿ ನಾನು, ಅದಕ್ಕೆ ಫಸ್ಟೇ ಬೆಳಕಕ್ಕೆ ಹಾಕ್ಬಿಡ್ತೀನಿ. ಫ್ರೆಂಡ್ಸ್, ಈ ಮನೇಲಿ ಸಿಂಕೆಲ್ಲ ಏನಿಲ್ಲ, ಅದು ನಮ್ಮ ಪಾಪುಗೆ ಊಟ ಮಾಡಿಸಿದ ತಟ್ಟೆ. ಈ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆಸ್ಸಿ ಥರ ಅನಿಸಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಈಗ ನಾನು ನೀಟಾಗಿ ಇನ್ನೊಂದ್ಸಲ ನೀಟಾಗಿ ಒಂಥರ ಕಲರ್ ಚೇಂಜ್ ಆಗಬೇಕು, ಚೇಂಜ್ ಆಗೋವರೆಗೂ ಚೆನ್ನಾಗಂದರೆ ಚೆನ್ನಾಗಿ ಫ್ರೈ ಮಾಡಿ, ಓಕೆನಾ? ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಮೊಟ್ಟೆ ಹಾಕೋಣ ಅಂತ, ಸಾರಿ ಮೊಟ್ಟೆ ಪೌಡರ್ ಹಾಕ್ತೀನಿ.
ಸೊ ಜಾಸ್ತಿ ಅಷ್ಟು ಹಾಕಲ್ಲ, ಅಷ್ಟಕ್ಕೆ ಹಾಕಬೇಕು ಅಂದರೆ ಒಂದು 8 ಮೊಟ್ಟೆ ಬೇಕು, ನನ್ನ ಹತ್ರ ಇಲ್ಲ, ಆಗ ಚೆನ್ನಾಗಾಗಲ್ಲ. ಸೊ ಸ್ವಲ್ಪನೇ ಹಾಕಿ ಇನ್ನೊಂದು ದಿವಸ ಇಟ್ಕೊಳ್ಳೋಣ ಅಂತ ಸ್ವಲ್ಪ ನೀರು ಹಾಕ್ತೀನಿ, ಒಂದು ಲೋಟದಷ್ಟು ನೀರು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇನ್ನೊಂದೇನೆಂದರೆ ಉಪ್ಪು ಆಗಲಿ ಖಾರದ ಪುಡಿ ಆಗಲಿ ಸೇರಿಸ್ಬೇಡಿ, ಅದು ಸೂಟನೂ ಆಗಲ್ಲ, ಚೆನ್ನಾಗೂ ಇರಲ್ಲ ಗೈಸ್, ಓಕೆನಾ? ಈಗ ಏನು ಹೇಳ್ತೀನಿ ಅಂದರೆ ಚೆನ್ನಾಗಂದರೆ ಚೆನ್ನಾಗಿ ಫ್ರೈ ಮಾಡಿ, ಜಾಸ್ತಿ ಉರಿನೇ ಕೊಡಿ, ಚೆನ್ನಾಗಿ ಫ್ರೈ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ ನಿಮ್ಮ ಹತ್ರ ಇವಾಗ ಕೊತ್ತಂಬರಿ ಸೊಪ್ಪಿದ್ರೆ, ಓಕೆನಾ ಗಾಯ್ಸ್? ಈಗ ಟೇಸ್ಟ್ ನೋಡ್ತೀನಿ ನಾನು. ಓಕೆ, ಉಪ್ಪು ಖಾರ ಎಲ್ಲ ನನಗೆ ಸರಿ ಅನಿಸ್ತು, ಟೇಸ್ಟ್ ಅನಿಸ್ತು. ನಾನು ಇದರೊಳಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡಿದ್ದೀನಿ, ಬಟ್ ಬೆಳ್ಳುಳ್ಳಿ ಹಾಕಿದ್ದೀನಿ, ಓಕೆನಾ? ಶುಂಠಿ ತುಂಬ ಕಾಸ್ಟ್ಲಿ ಆ್ಯಂಡ್ ತುಂಬ ಒಣಗಿಬಿಡುತ್ತೆ, ಎಲ್ಲ ಅಡುಗೆಗೂ ಯೂಸ್ ಮಾಡಲ್ಲ ಅಂತ ನಾನು ತಂದು ಇಟ್ಕೊಂಡಿಲ್ಲ. ಈ ಥರ ವಿಷಯ, ಓಕೆನಾ? ಬನ್ನಿ, ಈಗ ಚೆನ್ನಾಗಿ ಫ್ರೈ ಆಗ್ತಿದೆ, ನೋಡ್ತಾ ಇರ್ಬೋದು ನೀವು ಯಾವ ಥರ ಫ್ರೈ ಆಗ್ತಾ ಇದೆ ಅಂತ. ಫುಲ್ ಸ್ವಲ್ಪ ಝೂಮ್ ಮಾಡಿ ಇಡಬೇಕಿತ್ತು, ಝೂಮ್ ಮಾಡಿಟ್ರೆ ಗಾಯ್ಸ್ ಏನಂದರೆ ಸ್ವಲ್ಪ ಬ್ಲರ್ ಥರ ಕಾಣಿಸುತ್ತೆ. ಸೊ ಹಾಗಾಗಿ ಝೂಮ್ ಮಾಡಿಟ್ಟಿಲ್ಲ, ಏನೋ ಮಾಡ್ತಾಯಿದ್ದೀನಿ ಅಂದರೆ ನೀಟಾಗಿ ಅದ್ರ ಪ್ಲೇಸಿಗೆ ಅದನ್ನು ಇಡ್ತಾಯಿದ್ದೀನಿ. ಈಗ ನಾನು ನೋಡಿ ಅರ್ಧ 2 ಮೊಟ್ಟೆನ ಪೀಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ 4 ಕಡೆ 4 ಬಿಟ್ಟು ಅದ್ರ ಮೇಲೆ ಮಸಾಲ ಇರುತ್ತಲ್ಲ ಮೇಲೆ ಅದನ್ನು ಹಾಕಬೇಕು ಗೈಸ್, ಓಕೆನಾ? ಸೊ ಆಲ್ರೆಡಿ ಟೈಮ್ ಲೇಟ್ ಆಗಿಬಿಟ್ಟಿದೆ. ಸೊ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಈ ರೆಸಿಪಿ ಟ್ರೈ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಯಾವ ಥರ ವಿಡಿಯೋ ಮಾಡಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಓಕೆನಾ? ಇಷ್ಟೋ ತನಕ ನನ್ನ.